ನಮಸ್ಕಾರ, ನಾನು Dr Prabha Mathapati, ಶುಭ್ರ ಆರೋಗ್ಯಧಾಮ, ಮಹಾಲಕ್ಷ್ಮಿ ಲೇಔಟ್, ಬೆಂಗಳೂರು. ಸಮ್ಮರ್ ಬಂದಾದ್ಮೇಲೆ ಎಷ್ಟೋ ಜನ ಕೇಳ್ತಾರೆ, ಉರಿ ಮೂತ್ರ ಜಾಸ್ತಿ ಆಗ್ತಾ ಇದೆ, ಬರ್ನಿಂಗ್ ಮಿಕ್ಚುರೇಷನ್ ಅಂತ ಹೇಳ್ತೀವಿ, ಯೂರಿನಲ್ಲಿ ಉರಿ ಬರ್ತಾ ಇದೆ, ಏನ್ ಮಾಡಬೇಕು ಅಂತ. ಯಾಕೆ ಉರಿ ಮೂತ್ರ ಬರುತ್ತೆ, ಕಾಸಿಟಿವ್ ಫ್ಯಾಕ್ಟರ್ಸ್ ಏನು ಅಂತ ಅಂದ್ರೆ, ಎಷ್ಟೋ ಜನರಿಗೆ ಬ್ಲ್ಯಾಡರ್ ಸ್ಟೋನ್ಸ್ ಇರುತ್ತೆ ಚಿಕ್ಕ ಚಿಕ್ಕ. ಸೊ ಬ್ಲ್ಯಾಡರ್ ಸ್ಟೋನ್ಸ್ ಇದ್ದಾಗ ಉರಿ ಮೂತ್ರ ಬರೋ ಚಾನ್ಸಸ್ ಇರುತ್ತೆ. ಯೂರೆಥ್ರೈಟಿಸ್ ಅಂತ ಹೇಳ್ತೀವಿ, ಆ ಜಾಗದಲ್ಲಿ ಊತ ಬಂದಿದ್ರೆ, ಎನಿ ಇನ್ಫೆಕ್ಷನ್ಸ್ ಇದ್ದಾಗ ಬರುತ್ತೆ ಉರಿ ಮೂತ್ರ. ಸೆಕ್ಷುವಲಿ ಟ್ರಾನ್ಸ್ಮಿಟೆಡ್ ಇನ್ಫೆಕ್ಷನ್ಸ್ ಅಂತ ಹೇಳ್ತೀವಿ, ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ಸ್ ಅಂತ ಹೇಳ್ತೀವಿ. ಎಷ್ಟೋ ಜನ ಸೋಪ್ಸ್ ಯೂಸ್ ಮಾಡ್ತಾರೆ, ಲಿಕ್ವಿಡ್ ಸೋಪ್ಸ್ ಯೂಸ್ ಮಾಡ್ತಾರೆ. ಆ ಜಾಗದಲ್ಲಿ pH ಜಾಸ್ತಿ ಇರೋದ್ರಿಂದ ಕೆಲವೊಂದು ಟೈಮು ಆ ಜಾಗ ಉರಿ ಬರೋ ಚಾನ್ಸಸ್ ಇರುತ್ತೆ. So avoid this type of chemical things ಅಂತ ಹೇಳ್ತೀವಿ. ಇದನ್ನ ನಾವು ಯಾವಾಗ ಡಾಕ್ಟರ್ ಹತ್ರ ಹೋಗ್ಬೇಕು? ಆ ಜಾಗದಲ್ಲಿ ಸ್ವೆಲ್ಲಿಂಗ್ ಇದೆ, ಆ ಜಾಗದಲ್ಲಿ ಕಂಟಿನ್ಯೂಸ್ ಆಗಿ ಬರ್ನಿಂಗ್ ಸೆನ್ಸೇಷನ್ ಇದೆ, ನಾವ್ ಏನ್ ಮಾಡಿದ್ರು ಕಮ್ಮಿ ಆಗ್ತಾ ಇಲ್ಲ, ರಿಪೀಟೆಡ್ ಆಗಿ ಬರ್ನಿಂಗ್ ಸೆನ್ಸೇಷನ್ ಆಗ್ತಾ ಇದೆ, ಆ ಜಾಗದಲ್ಲಿ ತುಂಬಾ ನವೆ ಇದೆ ಅಂತ ಅಂದಾಗ, ಮತ್ತೆ ಪೇನ್ಫುಲ್ ಯೂರಿನೇಷನ್ ಅಂತ ಹೇಳ್ತೀವಿ, ಬರ್ನಿಂಗ್ ಯೂರಿನೇಷನ್ ತುಂಬಾ ಜಾಸ್ತಿ ಇದೆ ಅಂತ ಅಂದಾಗ, ಸೊ ಆ ಟೈಮಲ್ಲಿ ಕೆಲವೊಂದು time white discharge with blood ಅಂತ ಹೇಳ್ತೀವಿ. ಆ ಥರ ಇದ್ದಾಗ ಇಮಿಡಿಯೇಟ್ಲಿ ಡಾಕ್ಟರ್ ಹತ್ರ ಹೋಗಿ ತಪಾಸಣೆ ಮಾಡಿಸ್ಕೊಳ್ಳಿ. ಯಾವ ಥರದ ಇನ್ಫೆಕ್ಷನ್ಸ್ ಇದೆ, ಯಾಕೆ ಉರಿ ಮೂತ್ರ ಬರ್ತಾ ಇದೆ, ಇದನ್ನ ನೋಡ್ಬಿಟ್ಟು ಕರೆಕ್ಟ್ ಆಗಿ ಟ್ರೀಟ್ಮೆಂಟ್ ತಗೊಳ್ಳಿ. ಇದು ಆದ್ಮೇಲೂ ಕೂಡ ನಮಗೆ ಅಷ್ಟಿಲ್ಲ, ಆದ್ರೆ ಇನ್ನೂ ನಮಗೆ ಉರಿ ಮೂತ್ರ ಇದ್ದೇ ಇದೆ ಅಂತ ಅಂದಾಗ ಮನೇಲಿ ನೀವೇನ್ ಮಾಡಬಹುದು? ಮ್ಯಾನೇಜ್ಮೆಂಟ್ ಅಂತ ಬಂದಾಗ ಹೈಜೀನ್ ಮೇಂಟೈನ್ ಮಾಡಿ. Three things you should remember. First, clean that area correctly ಅಂತ ಹೇಳ್ತೀವಿ. ಕ್ಲೀನ್ ಮಾಡ್ಕೊಳ್ಳಿ ಮತ್ತೆ ಅದನ್ನ ವೈಪ್ ಮಾಡಿ. First from back to front ನೀಟಾಗಿ ಡ್ರೈ ಇಟ್ಕೊಳ್ಳಿ. Second thing, don't hold the urine. ತುಂಬಾ ಹೊತ್ತು ಯೂರಿನ್ ಹೋಲ್ಡ್ ಮಾಡಬೇಡಿ. ಯಾವಾಗ ಅರ್ಜ್ ಬರುತ್ತೆ ಯೂರಿನ್ ಅನ್ನ ಪಾಸ್ ಮಾಡಿ. ಎಷ್ಟು ಹೋಲ್ಡ್ ಮಾಡ್ತೀರಾ ಆ ಟೈಮಲ್ಲಿ ಬ್ಯಾಕ್ಟೀರಿಯಾಸ್ ಬೆಳೆಯೋ ಚಾನ್ಸಸ್ ತುಂಬಾ ಬರುತ್ತೆ. Third, avoid using public toilets. If you are using also, clean it very much. If you are using also, nicely you clean it that area after going back to home ಅಂತ ಹೇಳ್ತೀವಿ. ನೆಕ್ಸ್ಟ್ ನಾವು ಬೇರೆ ಥರ ಮ್ಯಾನೇಜ್ಮೆಂಟ್ ಅಂದರೆ ಡಯಟ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ತೀವಿ. ಡಯಟ್ ಮ್ಯಾನೇಜ್ಮೆಂಟ್ ಅಂತ ಬಂದಾಗ ಜನರಲಿ ನಾವು ದೇಹ ತಂಪಾಗಿ ಇಟ್ಕೊಳ್ಳಿ ಒಂದು, ಎರಡನೇದು ಸಿಟ್ರಸ್ ಫ್ರೂಟ್ಸ್ ಅಥವಾ ಸಿಟ್ರಸ್ ಜ್ಯೂಸಸ್, ಲೈಮ್ ಜ್ಯೂಸ್ ತಗೊಳ್ಳಿ ಕಂಟಿನ್ಯೂಸ್ ಅಂತ ಹೇಳ್ತೀವಿ. ಆ್ಯಂಡ್ ಆರೆಂಜ್ ಜ್ಯೂಸ್ ತಗೊಳ್ಳಿ as it contains citrus. Second thing, ನೀರನ್ನ ಜಾಸ್ತಿ ಕುಡೀರಿ ಅಂತ ಹೇಳ್ತೀವಿ. ಎಷ್ಟೋ ಜನ ಹೇಳ್ತಾರೆ, ಬರೀ ನೀರು ಡಾಕ್ಟರ್ ನೀರೇ ಕುಡಿ ಅಂತ ಹೇಳ್ತೀರಾ, ಅದರಿಂದ ಏನಾಗುತ್ತೆ? ನೀರಿನ ಜಾಸ್ತಿ ಕುಡಿಯೋದ್ರಿಂದ ಯೂರಿನ್ ಡೈಲ್ಯೂಟ್ ಆಗ್ಬಿಟ್ಟು ಬ್ಯಾಕ್ಟೀರಿಯಾಸು ಫ್ಲಶ್ ಔಟ್ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ಸೊ ಅದಕ್ಕೋಸ್ಕರ ನೀರು ರಿಪೀಟೆಡ್ ಆಗಿ ಕುಡೀರಿ ಅಂತ ಹೇಳ್ತೀವಿ. ಥರ್ಡ್, ನಾವು ಕರ್ಡ್ ಯೂಸ್ ಮಾಡಿ ಜಾಸ್ತಿ ಅಂತ ಹೇಳ್ತೀವಿ. ಆ್ಯಂಡ್ ಬಟರ್ ಮಿಲ್ಕ್ ಯೂಸ್ ಮಾಡಿ ಅಂತ ಹೇಳ್ತೀವಿ. ಕೊಕೊನಟ್ ವಾಟರ್ ಯೂಸ್ ಮಾಡಿ, ಯಾಕಂದ್ರೆ it is rich in electrolytes and also vitamin C ಇರೋದ್ರಿಂದ ನಾವು ಲೆಮನ್ ಜ್ಯೂಸ್ ಆಗಲಿ ಆರೆಂಜ್ ಜ್ಯೂಸ್ ಆಗಲಿ ತುಂಬಾ ಯೂಸ್ ಮಾಡಿ. ಆ ಟೈಮಲ್ಲಿ ಕಿಡ್ನಿ ಸ್ಟೋನ್ಸ್ ಇದ್ದಾಗ ಕೂಡ ಫ್ಲಶ್ ಔಟ್ ಆಗೋಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಜ್ಯೂಸ್ಗಳನ್ನ ಇನ್ಕ್ಲೂಡ್ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ನೆಕ್ಸ್ಟ್ ನೀವು ಬೇರೆ ಥರ ಯೋಗಿಕ್ ಮ್ಯಾನೇಜ್ಮೆಂಟ್ ಅಂತ ಬಂದಾಗ, ಯಾರಿಗೆ ರಿಪೀಟೆಡ್ ಅಟ್ಯಾಕ್ಸ್ ಆಗ್ತಾ ಇದೆ, ಅವರು ಬಟರ್ಫ್ಲೈ ಪೋಸ್ ಅನ್ನ ಕಂಟಿನ್ಯೂಸ್ ಆಗಿ ಹ್ಯಾಬಿಚುವೇಟೆಡ್ ಮಾಡ್ಕೊಳ್ಳಿ. ಸೆಕೆಂಡ್, ನೀವು ಮಕರಾಸನನ ಕಂಟಿನ್ಯೂಸ್ ಆಗಿ ಹ್ಯಾಬಿಚುವೇಟೆಡ್ ಮಾಡ್ಕೊಳ್ಳಿ. ಶವಾಸನ ದಿನಕ್ಕೆ 5ರಿಂದ 15 ನಿಮಿಷ ಶವಾಸನ ಮಾಡೋದು ರೂಢಿಸ್ಕೊಳ್ಳಿ. ನೆಕ್ಸ್ಟ್ ಅಶ್ವಿನಿ ಮುದ್ರಾ ಅಂತ ಹೇಳ್ತೀವಿ. ಮುದ್ರಾಸ್ ಅಂತ ಬಂದಾಗ, ಅಶ್ವಿನಿ ಮುದ್ರಾ ಅಂತ ಅಂದ್ರೆ ಹಿಪ್ ಬಾತ್ ಅಂತಾನು ಹೇಳ್ತೀವಿ. ಒಂದು ಟಬ್ಬಲ್ಲಿ ನೀರನ್ನ, ಅಂದ್ರೆ ವಾರ್ಮ್ ವಾಟರ್ ಅನ್ನ ತಗೊಂಡ್ಬಿಟ್ಟು ನಮ್ಮ ಪೆಲ್ವಿಕ್ ಏರಿಯಾ, ಅಂದ್ರೆ lower part of our body should be immersed in the water. ಅದ್ರೊಳಗಡೆ ಕೂತ್ಕೊಳ್ಳಿ. ಅದ್ರೊಳಗಡೆ ಕೂತ್ಕೊಂಡು ನಾವು lower part of the body, ಅಂದ್ರೆ ಏನಲ್ ಕೆನಲ್ ಹಿಡ್ಕೊಂಡು ಯೂರಿನ್ ಜಾಗ, ಆ ಜಾಗನ, lower part of the body, ಆ ಏರಿಯಾನ ನಾವು ಕಾಂಟ್ರಾಕ್ಷನ್ ಅಂಡ್ ರಿಲ್ಯಾಕ್ಸೇಷನ್ ಅಂತ ಹೇಳ್ತೀವಿ. ಕಾಂಟ್ರಾಕ್ಟ್ ಮಾಡಿ ಮತ್ತೆ ರಿಲ್ಯಾಕ್ಸೇಷನ್ ಮಾಡಿ. ಈ ತರ ನೀವು 5ರಿಂದ 10 ನಿಮಿಷ ನೀವು ಮಾಡಿದಾಗ ಆ ಜಾಗ ಕ್ಲೀನ್ ಆಗುತ್ತೆ. ಎನಿ ಇನ್ಫೆಕ್ಷನ್ಸ್ ಇದ್ರೂ ಕೂಡ ಫ್ಲಶ್ ಔಟ್ ಆಗೋ ಚಾನ್ಸಸ್ ಇರುತ್ತೆ. So any type of pelvic ಇನ್ಫೆಕ್ಷನ್ಸ್ಗೂ ಕೂಡ ಇದು ವೆರಿ ಗುಡ್, ನಾವು ವೆರಿ ಗುಡ್ ಮುದ್ರಾ ಅಂತ ಹೇಳ್ತೀವಿ. ಅಶ್ವಿನಿ ಮುದ್ರಾ, it is called hip bath ಅಂತಾನು ನಾವು ಹೇಳ್ತೀವಿ. ನೆಕ್ಸ್ಟ್ ನೀವು ಹೋಮ್ ರೆಮಿಡಿ ಅಂತ ಬಂದಾಗ ರೈಸ್ ವಾಟರ್ ತಗೊಳ್ಳಿ ಅಂತ ಹೇಳ್ತೀವಿ. First prepare the rice water. ಆ ರೈಸ್ ವಾಟರ್ ಪ್ರಿಪೇರ್ ಮಾಡಿದ್ಮೇಲೆ ಅದರೊಳಗಡೆ ಸ್ವಲ್ಪ ಕಲ್ಸಕ್ಕರೆ ಹಾಕೊಂಡು ಬೆಳಗ್ಗೆ ಮತ್ತೆ ರಾತ್ರಿ ಎರಡು ಟೈಮು ನೀವು ಇದನ್ನ ಕುಡಿತಾ ಹೋದಂಗೆ ನಿಮಗೆ ರಿಪೀಟೆಡ್ ಆಗಿ ಇನ್ಫೆಕ್ಷನ್ಸ್ ಬರೋದು ಕಮ್ಮಿ ಆಗತ್ತೆ. ಇವತ್ತಿಗೆ ಇಷ್ಟು. ಮುಂದಿನ ಎಪಿಸೋಡಲ್ಲಿ ಮತ್ತೆ ಬೇರೆ ಟಾಪಿಕ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.